ಮಕ್ಕಳಿಗೆ ಇಂಥ ವಿಷಯದಲ್ಲಿ ಮುಂದೆ ಹೋಗಕ್ ಬಿಡ್ಬೇಕು. ಆದ್ರೆ ಸಮಯ ಬದಲಾಗಿದೆ, ಪ್ರಪಂಚ ಬದಲಾಗಿದೆ. ಈ ಕಾಲದಲ್ಲಿ ನೂಲನ್ನ ಗಟ್ಟಿಯಾಗಿ ಹಿಡ್ಕೊಳಕ್ ಆಗಲ್ಲ. ತುಂಬಾ ಜೋರಾಗಿ ಎಳೆದು ಹಿಡ್ಕೊಂಡ್ರೆ ನೂಲು ತುಂಡಾಗೋದಿಕ್ಕೆ ತುಂಬಾ ಹೊತ್ತಾಗಲ್ಲ. ಮಕ್ಕಳಿಗೆ ಈಗೆಲ್ಲ ಹೊಡಿಯೋದು ಬಡಿಯೋದು ಮಾಡಕ್ಕಾಗಲ್ಲ. ನಾವು ಅವ್ರಿಗೆ ಹೇಳ್ತೀವಲ್ಲ, ಇದೆಲ್ಲ ಮಾಡೋ ಅಂತ ವಯಸ್ಸಾ ನಿಂದು? ಆದ್ರೆ ನಿಜ ಏನು ಅಂತಂದ್ರೆ, ಇದೇ ವಯಸ್ಸಲ್ಲಿ ತಾನೇ ಯಾರಾದ್ರೂ ಇಷ್ಟ ಆಗೋದು, ಚಂದ ಅನ್ಸೋದು. ನಮ್ ಕಾಲ ಬೇರೆ ಇತ್ತು. ಆವಾಗೆಲ್ಲ ಯಾರೋ ಬಂದು ಟೇಮ್ ಕೇಳಿದ್ರೂ ಕೂಡ ಭಯದಿಂದ ಬಾಯೇ ಬಿಡ್ತಾ ಇರ್ಲಿಲ್ಲ. ಮದ್ವೆಗಿಂತ ಮುಂಚೆ ಇದೆಲ್ಲ ಮಾಡೋ ಯೋಚನೆನೂ ಬರ್ಲಿಲ್ಲ ಮನ್ಸಿಗೆ, ಮಾಡೋ ಮನ್ಸೂ ಇರ್ಲಿಲ್ಲ. ಯಾರಿಗಾದ್ರೂ ಮನ್ಸಿದ್ದಿದ್ರೂ ಅವಕಾಶ ಇರ್ಲಿಲ್ಲ. ಅದೇ ಇವತ್ತಿನ ಮಕ್ಕಳು, ಅವ್ರ ಹತ್ರ ಅವಕಾಶನೂ ಇದೆ, ಮನ್ಸೂ ಇದೆ, ಸಾಲ್ದು ಅಂತ ಕೈಯಲ್ಲಿ ಮೊಬೈಲು ಇದೆ, ಅದ್ರಲ್ಲಿ ಇಂಟರ್ನೆಟ್ಟೂ ಇದೆ. ನಮ್ಗೆ 30-35ಕ್ಕೆ ಎಷ್ಟು ತಲೆ ಇತ್ತೋ ಅಷ್ಟು ತಲೆ ಇವತ್ತು 14-15 ಮಕ್ಳಿಗಿರುತ್ತೆ. ಇನ್ನು ಅಪ್ಪ ಅಮ್ಮ ನನ್ ಮಗುನೇ ಬೆಸ್ಟ್ ಅನ್ನೋ ರೇಸಲ್ಲಿ ಬಿದ್ಬಿಟ್ಟಿದ್ದಾರೆ ಎಲ್ರೂನು. ನನ್ ಮಗುನೇ ಎಲ್ರಿಗಿಂತ ಚುರುಕಾಗಿರೋದು ಅಂತ ತೋರ್ಸೋದಿಕ್ಕೆ ಬೇರೆ ಅಪ್ಪ ಅಮ್ಮ ಮಾಡೋ ಎಲ್ಲವನ್ನ ಮಾಡ್ತಾರೆ. ಎಲ್ಲಿ ನಮ್ ಮಕ್ಕಳು ಈ ಬೇರೆ ಮಕ್ಳಿಗಿಂತ ಹಿಂದೆ ಉಳಿದ್ಬಿಡ್ತಾರೇನೋ ಅನ್ನೋ ಭಯ, ನಾವು ನಮ್ಮ ಮಕ್ಕಳು ಕಡಿಮೆ ಕಾಣಬಾರ್ದು ಅನ್ನೋ ಹಠ. ಒಂದ್ ವೇಳೆ ಅವ್ರು ಅವ್ರ ಮಕ್ಕಳಿಗೆ ಒಳ್ಳೆ ಬಟ್ಟೆ ಕೊಡ್ಸಿದ್ರು ಅಂದ್ರೆ ನಾನು ಅದಕ್ಕಿಂತ ಒಳ್ಳೆ ಬಟ್ಟೆ ಕೊಡಿಸ್ತೀನಿ. ಅದೇ ಮಕ್ಳು ಫ್ರೆಂಡು ಬೆಲೆ ಬಾಳೋ ಮೊಬೈಲ್ ತಗೊಂಡ್ರೆ ಅವ್ರ ಮಗುನೂ ಹಠ ಮಾಡುತ್ತೆ, ನನಗೂ ಅಂಥದ್ದೇ ಮೊಬೈಲ್ ಬೇಕು ಅಂತ ಅಪ್ಪ ಅಮ್ಮ ತೆಗೆಸ್ಕೊಡ್ತಾರೆ. ನಾವೆಷ್ಟು ಹೊಸ ಆಲೋಚನೆ ಮಾಡ್ತೀವಿ ಅಂತ ತೋರ್ಸೋದಿಕ್ಕೆ ಮಕ್ಳಿಗೆ ಎಲ್ಲಾದ್ರೂ ಹೊರಗ್ ಹೋಗಕ್ಕೆ ಪರ್ಮಿಷನ್ ಕೊಡ್ತಾರೆ, ಯಾವ ಪಾರ್ಟಿಗಾದ್ರೂ ಕಳಿಸ್ಕೊಡ್ತಾರೆ. ಅದಕ್ಕೆ ತಪ್ಪು ಮಕ್ಳದ್ದಲ್ಲ, ಅಪ್ಪ ಅಮ್ಮಂದು, ಅವ್ರದ್ದೇ ತಪ್ಪು. ಇವತ್ತಿನ ಮಕ್ಳು ನಮ್ ಥರ ಅಲ್ಲ, ತುಂಬಾ ತಿಳುವಳಿಕೆ ಇದೆ, ಅರ್ಥ ಮಾಡ್ಕೋತಾರೆ, ದಡ್ರಲ್ಲ. ಅವ್ರಿಗೆ ಬದುಕಲ್ಲಿ ಏನ್ ಮಾಡ್ಬೇಕು, ಯಾವ ಸಾಧನೆ ಮಾಡ್ಬೇಕು, ಹೇಗೆಲ್ಲ ಬದುಕ್ಬೇಕು ಅದೆಲ್ಲ ಅವ್ರಿಗೆ ಗೊತ್ತಿದೆ. ಇದೆಲ್ಲ ನಮ್ಗೆಲ್ ಗೊತ್ತಿತ್ತು? ಅವ್ರಿಗೆಲ್ಲ ಗೊತ್ತಿದೆ. ಹಾ, ಆದ್ರೆ ವಯಸ್ಸೇ ಹಾಗಿರೋದ್ರಿಂದ ಸ್ವಲ್ಪ ಎಡವ್ತಾರೆ, ಕೆಲವೊಮ್ಮೆ ಗಮನ ತಪ್ಪುತ್ತೆ, ದಾರಿ ತಪ್ಪಿಡ್ತಾರೆ.
ಹೌದು, ನೀನು ಹೇಳ್ತಾ ಇರೋದು ನಿಜಾನೇ. ಆದರೆ ನಾವು ಈ ವಿಷಯನೂ ಮರಿಬಾರ್ದು. ಒಂದು ವೇಳೆ ಮಕ್ಕಳು ಎಡವಿದ್ರೆ, ದಾರಿ ತಪ್ಪಿ ಬೇರೆ ಕಡೆ ಹೊರಟು ಹೋದ್ರೆ ಅವರನ್ನು ಮತ್ತೆ ಸರಿದಾರಿಗೆ ತರೋದು ನಮ್ಮ ಕರ್ತವ್ಯ ಆಗುತ್ತೆ. ಆದರೆ ಈ ಕರ್ತವ್ಯ ಇದೆಯಲ್ಲ, ನಾವು ಪ್ರೀತಿಯಿಂದ ಮಾಡಬೇಕಾಗತ್ತೆ, ಆದರೆ ಹೊಡೆದು ಬಡ್ದು ಅಲ್ಲ.
ಸ್ವೀಟಿಗೆ ಪ್ರೀತಿಯಿಂದ ಬುದ್ಧಿ ಹೇಳಿದ್ರೆ ಅವಳು ಅರ್ಥ ಮಾಡ್ಕೋತಾಳೆ. ಸ್ವಲ್ಪ ಟೇಮ್ ಆಗ್ಬೋದು, ಆದ್ರೆ ತಿಳ್ಕೋತಾಳೆ. ಇನ್ನು ಭಾವ ಬರ್ಕವ್ರ ಮತ್ತೆ ನೀವು ಅದಕ್ಕೆ ಬುದ್ಧಿ ಹೇಳ್ತೀರಲ್ಲ ಅಲ್ವಾ? ನಾವವ್ರಿಗೆ ಏನ್ ಅರ್ಥ ಮಾಡಿಸ್ಬೇಕಂದ್ರೆ ನಾವು ಅವ್ರನ್ನ ತಡೀತಾ ಇಲ್ಲ, ಸ್ವಲ್ಪ ಸಮಯ ಹೋಗ್ಲಿ ಅಂತ ಅಷ್ಟೇ ಹೇಳ್ತಿರೋದು. ಅಂದ್ರೆ ಓದ್ ಮುಗ್ಸೋ ತನಕ ಸಮಯ ಕೊಡಿ, ನೀವು ಓದೋದ್ರಲ್ಲಿ ಗಮನ ಕೊಡಿ, ಕೆರಿಯರ್ ಕಡೆ ಗಮನ ಕೊಡಿ, ಅದೇ ಟೇಮ್ ಅಲ್ವಾ?
ಮಕ್ಕಳಿಗೆ ಹೇಗೋ ಒಂದು ರೀತಿ ಅರ್ಥ ಮಾಡಿಸ್ಬೋದು, ಅವ್ರು ಅರ್ಥನೂ ಮಾಡ್ಕೋತಾರೆ.
ಹಾ.
ವನರಾಜ್ಗೆ ಯಾರು ಅರ್ಥ ಮಾಡಿಸ್ತಾರೆ? ಈ ಎಲ್ಲ ಪ್ರಾಬ್ಲಮ್ಸ್ಗಳಿಗೆ ಬೇರು ಅಂದರೆ ಅದು ವನರಾಜೇನೆ. ಅವನು ಅರ್ಥ ಮಾಡ್ಕೊಂಡ್ರೆ ಎಲ್ಲನೂ ಸರಿ ಹೋಗುತ್ತೆ. But the problem is that man.
ಅನು, ನನಗೇನು ಅನ್ನಿಸ್ತಾ ಇದೆ ಅಂದರೆ ಅದಕ್ಕೆ ಹತ್ರ ನೀನು ಮಾತಾಡಬೇಕು. ಪಾವನಿ ಮತ್ತೆ ಅದಕ್ಕಿಬ್ಬರ ಮೇಲೂ ನಿನಗೆ ಹಕ್ಕಿದೆ.
ನಿಮಗೂ ಹಕ್ಕಿದೆ ಮಿಸ್ಟರ್ ವನರಾಜ್. ಏನ್ ಬೇಕಾದ್ರೂ ಹೇಳಿ, ಮಕ್ಕಳ ಮೇಲೆ ನಿಮಗೂ ಹಕ್ಕಿದೆ. ಒಂದ್ ವೇಳೆ ಬೇಕು ಅಂದ್ರೆ ನೀವು ಕೂಡ ಅವ್ರ ಹತ್ರ ಮಾತಾಡ್ಬೇಕು, ಅವ್ರಿಗೆ ಅರ್ಥ ಮಾಡಿಸ್ಬೇಕು.
ನೀನು ಮಾಡ್ತೀಯಾ?